ದೆಹಲಿಯಲ್ಲಿ ಬಯಲಾಯಿತು ಭಯಾನಕ ಉಗ್ರ ಜಾಲ. ಐವರು ಐಸಿಸ್ ಉಗ್ರರ ಭೇಟಿಯಾಡಿದ್ದಾರೆ ಪೊಲೀಸರು. ದೇಶವನ್ನ ಖಿಲಾಫತ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ದ ಉಗ್ರರು ಜಿಹಾದಿ ಮನಸ್ಥಿತಿ ಬೆಳೆಸಿ ಭೂಮಿ ಆಕ್ರಮಿಸುವ ಉದ್ದೇಶ. ಪಾಕಿಸ್ತಾನದೊಂದಿಗೆ ನಂಟು ಹೊಂದಿದ್ದ ಉಗ್ರರು ಅರೆಸ್ಟ್ ಆಗಿದ್ದು ದೆಹಲಿ ಪೊಲೀಸರಿಂದ ಭಾರೀ ಅನಾಹುತ ಒಂದು ತಪ್ಪಿದೆ. ಬಂಧಿತ ಐವರಿಗೆ ಪಾಕಿಸ್ತಾನದಿಂದ ತರಬೇತಿ ಸಿಗ್ತಾ ಇತ್ತು. ರಾಂಚಿಯಿಂದ ಇಂಗ್ಲಿಷ್ ಪದವಿ ಪಡೆದಿದ್ದ ಬಂಧಿತ ಡ್ಯಾನಿಶ್ ಪಾಕ್ ಹ್ಯಾಂಡ್ಲರ್ಗಳ ಪರ ಆಪರೇಷನ್ ಮಾಡ್ತಾ ಇದ್ದ. ಈ ಡ್ಯಾನಿಶ್ ನನ್ನ ಸಿಇಒ ಗಜಬ್ ಅನ್ನೋ ಹೆಸರಿನಿಂದ ಕರೀತಾ ಇದ್ರು. ಮುಂಬೈನ ಅಫ್ತಾಬ್ ಖುರೇಶಿ, ಸುಫಿಯಾನ್ ಅಬೂಬ್ಕರ್, ತೆಲಂಗಾಣದ ಹುಜೈಫಾ, ಮಧ್ಯಪ್ರದೇಶದ ಕಮ್ರನ್ ಖುರೇಶಿ ಅರೆಸ್ಟ್ ಆಗಿದ್ದು, ಶಂಕಿತರ ಮೇಲೆ 6 ತಿಂಗಳಿಂದ ಪೊಲೀಸರು ಕಣ್ಣಿಟ್ಟಿದ್ರು. ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡು ತಯಾರಿಸೋ ಬಗ್ಗೆ ತರಬೇತಿ ಪಡೆದುಕೊಳ್ತಾ ಇದ್ರು. ಬಂಧಿತ ಉಗ್ರರು ಭಾರೀ ಪ್ರಮಾಣದ ಕೆಮಿಕಲ್ ಶೇಖರಣೆ ಮಾಡಿಕೊಂಡಿದ್ರು, ಅದನ್ನ ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಈ 5 ಜನರ ಪಾತ್ರ ಏನಾಗಿತ್ತು, ಇವರ ಹಿನ್ನೆಲೆ ಏನು, ಜೊತೆಗೆ ಏನಾದ್ರೂ ವಿಧ್ವಂಸಕ ಕೃತ್ಯಕ್ಕೆ ಇವರು ಪ್ಲಾನ್ ಮಾಡ್ಕೊಂಡಿದ್ರಾ, ಯಾವಾಗ?
ಭಾವನಾ, ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ನಡೆಸಬೇಕು ಅಂತಲೇ ಸಾಕಷ್ಟು ಐಸಿಸ್ನವರು ಸಾಕಷ್ಟು ರೀತಿಯಲ್ಲಿ ಪ್ಲಾನ್ಗಳನ್ನ ಮಾಡ್ತಾನೆ ಇರ್ತಾರೆ ಮತ್ತೆ ಮಾಡ್ತಾ ಇದ್ದಾರೆ ಕೂಡ. ಸೊ ಇದನ್ನ ಪ್ರತಿ ಹಂತದಲ್ಲೂ ಕೂಡ ನಮ್ಮ ದೇಶದ ಪೊಲೀಸ್ ವ್ಯವಸ್ಥೆ ಇರ್ಬೋದು, ಸೇನಾ ವ್ಯವಸ್ಥೆ ಇರ್ಬೋದು, ಬಯಲು ಮಾಡ್ತಾನೆ ಬರ್ತಾ ಇರುವಂತದ್ದು. ಈಗ ದೆಹಲಿಯ ಪೊಲೀಸರು ಒಂದು ವಿಶೇಷ ಕಾರ್ಯಪಡೆ, ಅಂದ್ರೆ ದೆಹಲಿಯಲ್ಲಿ ಒಂದು ಹಿಂಟ್ ಸಿಗುತ್ತೆ ಇವ್ರಿಗೆ, ಐಸಿಸ್ ಉಗ್ರರು ಈ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು. ಅದರ ಹಿನ್ನೆಲೆಯಲ್ಲಿ ಬೆನ್ನಟ್ಟಿದಂತಹ ದೆಹಲಿ ಪೊಲೀಸರು ಅದಕ್ಕೆ ಒಂದು ವಿಶೇಷವಾದಂತಹ ಟೀಮ್ ಮಾಡಿಕೊಂಡು ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ನ ಆ ಸ್ಕ್ವಾಡ್ ಮುಖಾಂತರ ದೇಶದಲ್ಲಿ ಎಲ್ಲವನ್ನು ಕೂಡ ಜಾಲಾಡುವಂತ ಕೆಲಸ ಆಗುತ್ತೆ. ಸುಮಾರು 5 ರಿಂದ 6 ರಾಜ್ಯಗಳಲ್ಲಿ ಜಾಲಾಡ್ತಾರೆ. ಇದಕ್ಕೋಸ್ಕರ ಯಾರ್ಯಾರು ಇದರ ಹಿಂದೆ ಇದ್ದಾರೆ ಅನ್ನುವಂಥದ್ದು. ಅಂತಿಮವಾಗಿ ದೆಹಲಿಯಲ್ಲಿ ಒಂದು ಕ್ಲೂ ಸಿಕ್ಕ ಕೂಡಲೇ MHA ಅನ್ನೋ ಒಂದು ಡೈರೆಕ್ಷನ್ ಬರುತ್ತೆ, ಇದೆಲ್ಲವನ್ನು ಕೂಡ ಪೂರ್ತಿಯಾಗಿ ನೀವೇ ಪ್ರಕರಣವನ್ನ ತನಿಖೆಗೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ರೈಡ್ ಮಾಡ್ತಾರೆ. ಜಾರ್ಖಂಡ್ ಇರ್ಬೋದು, ಜಾರ್ಖಂಡ್ ರಾಂಚಿಯಲ್ಲಿ ಫಸ್ಟ್ ಕ್ಯಾಚ್ ಆಗುತ್ತೆ. ಅದಾದ ನಂತರ ತೆಲಂಗಾಣ, ಮಧ್ಯಪ್ರದೇಶ, ದೆಹಲಿ. ಸೊ ಈ 4-5 ರಾಜ್ಯಗಳಲ್ಲಿ ಇವರ ಏನು, ಅದರಲ್ಲೂ ಕೂಡ NCR ಪ್ರದೇಶದಲ್ಲಿ ಸಾಕಷ್ಟು ಇವರ ಚಟುವಟಿಕೆಗಳು ನಡೆದಿದ್ವು ಅನ್ನುವಂತ ಮಾಹಿತಿ ಇತ್ತು. ಅದರ ಬೆನ್ನಿಗೆ ಬಿದ್ದಂತಹ ದೆಹಲಿಯ ಪೊಲೀಸರು ಇವರನ್ನ ಈಗ ಅರೆಸ್ಟ್ ತೋರಿಸಿದ್ದಾರೆ. ಇದಾದ ಬಳಿಕ ಇನ್ನೂ 8 ಜನ ಕಸ್ಟಡಿಯಲ್ಲಿದ್ದಾರೆ. ಅವರೂ ಕೂಡ ಶಂಕಿತ ಉಗ್ರರು ಅನ್ನುವಂತ, ಶಂಕಿತ ಭಯೋತ್ಪಾದಕ ಕೃತ್ಯಗಳನ್ನ ಮಾಡ್ಲಿಕ್ಕೆ ಬಂದಿದ್ದಂತವರು ಅನ್ನುವಂತಹದ್ದು ಕೂಡ ಮಾಹಿತಿ ಇದೆ. ಅದರ ಜೊತೆಗೆ ಇದರಲ್ಲಿ ಏನು ಇನ್ನ 8 ಜನ ಇದ್ದಾರೆ, ಅವರು ಸ್ಲೀಪರ್ ಸೆಲ್ಗಳಾಗಿಯೂ ಕೂಡ ವರ್ಕ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಈಗ ದೆಹಲಿ ಪೊಲೀಸರಿಗೆ ಇರುವಂತದ್ದು. ಸೊ ಇವ್ರನ್ನೆಲ್ಲರನ್ನೂ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಇಡೀ ಟೀಮ್ನ, ಈ ಇಡೀ ಟೀಮ್ ಅನ್ನ ವಶಕ್ಕೆ ತೆಗೆದುಕೊಂಡು ಈಗ ತನಿಖೆಯನ್ನ ಮುಂದುವರಿಸಿದ್ದಾರೆ. ದಿನವೂ ಕೂಡ ಒಬ್ಬೊಬ್ರು ಅರೆಸ್ಟ್ ತೋರಿಸುವಂತ ಕೆಲಸ ಆಗ್ತಾ ಇದೆ. ಇವತ್ತಿಗೆ ಒಟ್ಟಿಗೆ 5 ಜನರನ್ನ ಬಂಧನ ಮಾಡಲಾಗಿದೆ. ಇನ್ನು ಉಳಿದಂತವರನ್ನು ಕೂಡ ಬಂಧಿಸುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ.
ಓಕೆ,
ಭಾವನಾ.
ಎಸ್, ಧನ್ಯವಾದ ಮಂಜು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.